ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ಸ್ವಾಗತ. ನಾಳೆ ವಿಶೇಷ ಯೋಗದಲ್ಲಿ ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನ ಮಾಡಲಾಗುತ್ತದೆ. ಅಂದರೆ ಪುಷ್ಯ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆಯನ್ನ ಮಾಡುವಂಥ ಸಂಕಷ್ಟಹರ ಚತುರ್ಥಿಯು ಬಹಳನೇ ವಿಶೇಷ ಯೋಗವನ್ನು ತಂದುಕೊಡುತ್ತದೆ. ಜೊತೆಗೆ ಫಲಪ್ರಾಪ್ತಿಗಳು ಕೂಡ ನಮಗೆ ದೊರೆಯುತ್ತವೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಅಡೆತಡೆಗಳನ್ನು ನಿವಾರಣೆಯನ್ನು ಮಾಡುವಂಥ ಶಕ್ತಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡೋದ್ರಿಂದ ಸಿಗುತ್ತದೆ ಅಂತ ಹೇಳಲಾಗುತ್ತದೆ. ನಾಳೆ ಸಂಕಷ್ಟಹರ ಚತುರ್ಥಿ ಆಚರಣೆಯನ್ನು ಮಾಡೋದ್ರಿಂದ ತುಂಬಾ ವಿಶೇಷವಾದಂತಹ ಅದ್ಭುತ ಯೋಗಗಳನ್ನು ತಂದುಕೊಡುತ್ತೆ ಈ ಸಂಕಷ್ಟಹರ ಚತುರ್ಥಿ. ಇಪ್ಪತ್ತೊಂಬತ್ತನೇ ತಾರೀಕು ಆಚರಣೆಯನ್ನು ಮಾಡುವಂಥ ಈ ಸಂಕಷ್ಟಹರ ಚತುರ್ಥಿ ಅಂದರೆ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನ ಲಂಬೋದರ ಸಂಕಷ್ಟಹರ ಚತುರ್ಥಿ ಅಂತ ನಾವು ಆಚರಣೆಯನ್ನ ಮಾಡಲಾಗುತ್ತದೆ. ಪ್ರತಿ ತಿಂಗಳಿನಲ್ಲೂ ಸಹ ಹುಣ್ಣಿಮೆಯ ಆದಂತಹ ನಾಲ್ಕನೇ ದಿನದಂದು ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಲಾಗುತ್ತದೆ. ಈ ಸಂಕಷ್ಟಹರ ಚತುರ್ಥಿಯನ್ನ ಆಚರಿಸೋದ್ರಿಂದ ನಮ್ಮ ಜೀವನದಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಗಳನ್ನು, ಸಂಕಟಗಳನ್ನ ದೂರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಈ ಸಂಕಷ್ಟಹರ ಚತುರ್ಥಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಪುಷ್ಯ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯ ತಿಥಿ ಪ್ರಾರಂಭವಾಗುವುದು ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗಿನ ಜಾವ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಇದು ಪ್ರಾರಂಭವಾದರೆ ಮೂವತ್ತನೇ ತಾರೀಕು ಮಂಗಳವಾರ ಎಂಟು ಗಂಟೆ ಐವತ್ತು ನಿಮಿಷದವರೆಗೂ ಇದು ಬೆಳಿಗ್ಗೆ ಮುಕ್ತಾಯವಾಗುತ್ತದೆ. ನಾವು ವಿಶೇಷವಾಗಿ ಆಚರಣೆಯನ್ನು ಮಾಡ್ಕೋಬೇಕಾಗಿರೋದು ಇಪ್ಪತ್ತೊಂಬತ್ತನೇ ತಾರೀಕು. ನಾಳೆ ವಿಶೇಷ ಯೋಗದಲ್ಲಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿಯನ್ನು ನಾವು ಹೇಗೆ ಆಚರಣೆಯನ್ನು ಮಾಡ್ಕೋಬೇಕು, ಸಂಪೂರ್ಣ pooja vidhana ಜೊತೆಗೆ ಚಂದ್ರೋದಯ ಸಮಯ, ಹಾಗೆಯೇ ಈ ಸಂಕಷ್ಟಹರ ಚತುರ್ಥಿಯ ವಿಶೇಷತೆ ಮಹತ್ವವನ್ನು ಈ ದಿನದ ಮಾಹಿತಿಯಲ್ಲಿ ನಾವೆಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿರೋರಿದ್ರೆ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಪೌಷ ಮಾಸದ ಕೃಷ್ಣ ಪಕ್ಷದ ಆಚರಿಸುವಂಥ ಸಂಕಷ್ಟಹರ ಚತುರ್ಥಿಯ ತುಂಬಾನೇ ವಿಶೇಷವಾದ ಮಹತ್ವಗಳನ್ನು ಹೊಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಾಳೆ ಬಂದಿರುವ ಈ ಸಂಕಷ್ಟಹರ ಚತುರ್ಥಿ ಬಹಳನೇ ವಿಶೇಷ ಯೋಗವನ್ನು ತಂದುಕೊಡುವಂಥದ್ದು. ಸೂರ್ಯೋದಯದಿಂದ ಚಂದ್ರೋದಯವರೆಗೂ ಕೂಡ ಚತುರ್ಥಿಯ ತಿಥಿ ಇದರಲ್ಲಿ ಬಂದಿದೆ. ಯಾಕಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸೂರ್ಯೋದಯಕ್ಕೆ ತೃತೀಯ ತಿಥಿ ಇರುತ್ತದೆ, ಚಂದ್ರೋದಯಕ್ಕೆ ಚತುರ್ಥಿ ತಿಥಿ ಇರುತ್ತದೆ. ಆದರೆ ಸೂರ್ಯೋದಯಕ್ಕೆ ಮತ್ತು ಚಂದ್ರೋದಯಕ್ಕೆ ಎರಡೂ ಸಮಯದಲ್ಲೂ ಕೂಡ ಚತುರ್ಥಿಯ ತಿಥಿ ಬರುವುದರಿಂದ ವಿಶೇಷ ಯೋಗಗಳು ಪ್ರಾಪ್ತಿಯಾಗುತ್ತವೆ ಅಂತಲೇ ಹೇಳಲಾಗುತ್ತೆ. ಆದ್ರಿಂದ ಈ ಸಂಕಷ್ಟಹರ ಚತುರ್ಥಿಯು ಸೋಮವಾರ ಬಂದಿರುವುದು ಬಹಳನೇ ವಿಶೇಷ. ಯಾಕಂದ್ರೆ ಶಿವನಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತದೆ. ಈ ದಿನ ನಾವು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡೋದ್ರಿಂದ ಶಿವ ಪಾರ್ವತಿ ಅನುಗ್ರಹದ ಜೊತೆಗೆ ಗಣೇಶನ ಅನುಗ್ರಹವೂ ಕೂಡ ನಮಗೆ ದೊರೀತಾ ಬರುತ್ತದೆ. ಈ ದಿನ ತುಂಬಾನೇ ವಿಶೇಷ. ಯಾಕಂದ್ರೆ ಸೂರ್ಯೋದಯದಿಂದ ಹಿಡಿದು ಚಂದ್ರೋದಯದ ಸಮಯದವರೆಗೂ ಒಂದಿನ ಪೂರ್ತಿಯಾಗಿ ನಮಗೆ ಚತುರ್ಥಿಯ ತಿಥಿಯು ಇರುವುದರಿಂದ ಸಂಪೂರ್ಣವಾಗಿ ಹಲವಾರು ವಿಶೇಷ ಯೋಗಗಳನ್ನು ತಂದುಕೊಡುತ್ತದೆ ಅಂತಲೇ ಹೇಳ್ಬೋದು. ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಈ ದಿನ ನಾವು ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡೋದರ ಜೊತೆಗೆ ಶಿವನ ಪರಿವಾರವನ್ನ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂಥ ಎಷ್ಟೋ ಕಷ್ಟಗಳು ನಮಗೆ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ನಾವು ಬೆಳಿಗ್ಗೆನೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಮನೆಯನ್ನು ಸ್ವಚ್ಛವನ್ನ ಮಾಡಿಕೊಂಡು ಸ್ನಾನವನ್ನ ಮಾಡಿ ದೇವರ ಮನೆಯನ್ನು ಕೂಡ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸಂಕಷ್ಟಹರ ಚತುರ್ಥಿಗೆ ವಿಶೇಷವಾಗಿ ಗಣೇಶನ ವಿಗ್ರಹ ಇದ್ದರೆ ತುಂಬಾ ಒಳ್ಳೆಯದು. ಗಣೇಶನ ವಿಗ್ರಹ ನಿಮ್ಮ ಮನೆಯಲ್ಲಿ ಏನಾದ್ರು ಏನಾದ್ರು ಇದ್ದರೆ ಅದಕ್ಕೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕಾಗುತ್ತೆ. ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಬಟ್ಲಡಿಕೆಯನ್ನು ಕೂಡ ನೀವಿಟ್ಟು ಈ ಒಂದು ವ್ರತವನ್ನು ನೀವು ಮಾಡ್ಬೋದು. ಅದೂ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಗಣೇಶನ ಫೋಟೋ ಇಟ್ಟು ಕೂಡ ನಾವು ಪೂಜೆಯನ್ನು ಸಲ್ಲಿಸಬೇಕು. ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ವೇಳೆ ಗಣೇಶನ ಒಂದು ವಿಗ್ರಹ ಏನಾದ್ರು ಇದ್ದರೆ ನೀವು ಸಂಕಷ್ಟಹರ ಚತುರ್ಥಿ ದಿನ, ಪ್ರತಿ ಸಂಕಷ್ಟಹರ ಚತುರ್ಥಿಯ ದಿನನೂ ಕೂಡ ನೀವು ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ಪಂಚಾಮೃತ ಅಂದರೆ ಹಾಲು, ಮೊಸರು, ತುಪ್ಪ, ಸಕ್ಕರೆ ಮತ್ತು ಜೇನು ಇಷ್ಟನ್ನು ಅಭಿಷೇಕವನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಪುಷ್ಯ ಮಾಸದಲ್ಲಿ ಬಂದಿರುವಂಥ ಈ ಸಂಕಷ್ಟಹರ ಚತುರ್ಥಿಗೆ ಯಾಕಿಷ್ಟು ಮಹತ್ವವಿದೆ ಅಂತ ನೋಡೋದಾದರೆ, ಈ ದಿನ ನಮಗೆ ತ್ರಿಗ್ರಾಹಿ ಯೋಗವು ರೂಪುಗೊಳ್ಳುತ್ತದೆ. ಅಂದರೆ ಧನುರ್ರಾಶಿಯಲ್ಲಿ ಮೂರು ಗ್ರಹಗಳು ಕೂಡ ಒಂದೇ ರೀತಿಯಲ್ಲಿ ಸೇರುವುದರಿಂದ ಆ ದಿನಗಳು ನಮಗೆ ಮಂಗಳಕರವಂತ ಹೇಳಲಾಗುತ್ತೆ. ಆದ್ರಿಂದ ಈ ದಿನ ಧನುರ್ರಾಶಿಯಲ್ಲಿ ಮೂರು ಗ್ರಹಗಳು ಸೇರುತ್ತವೆ. ಅಂದರೆ ಮಂಗಳ ಗ್ರಹ, ಶುಕ್ರ ಮತ್ತು ಬುಧ ಗ್ರಹಗಳು ಎಲ್ಲವೂ ಕೂಡ ಒಟ್ಟಿಗೆ ಸೇರುವುದರಿಂದ ಈ ದಿನ ಒಳ್ಳೆಯ ಶುಭ ಯೋಗವು ತಂದುಕೊಡುತ್ತದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇದನ್ನು ತ್ರಿಗ್ರಾಹಿ ಯೋಗ ಎಂತಲೂ ಕೂಡ ಕರೆಯಲಾಗುತ್ತದೆ. ಈ ದಿನ ಆಚರಣೆಯನ್ನ ಮಾಡೋದ್ರಿಂದ, ವ್ರತವನ್ನ ಮಾಡೋದ್ರಿಂದ, ನಾವು ಗಣೇಶನ ನಾವು ಸ್ಮರಣೆಯನ್ನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂತಹ ಹಲವಾರು ಅಡೆತಡೆಗಳು ಮತ್ತು ವಿಘ್ನಗಳು ನಾಶ ಆಗುತ್ತೆ, ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಈ ರೀತಿಯಾಗಿ ಗಣೇಶನಿಗೆ ಒಂದು ಪಂಚಾಮೃತದ ಅಭಿಷೇಕವನ್ನ ಮಾಡಬೇಕು. ಜೊತೆಗೆ ನಾವು ಈ ಪೂಜೆಯನ್ನ ಬೆಳಿಗ್ಗೆನೆ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ಇಡೀ ದಿನ ನಾವು ಉಪವಾಸವನ್ನ ಮಾಡಬೇಕಾಗುತ್ತೆ. ಪ್ರತಿಯೊಂದು ಸಂಕಷ್ಟಹರ ಚತುರ್ಥಿಯಲ್ಲೂ ಅಷ್ಟೇ ನಾವು ಇಡೀ ದಿನ ಉಪವಾಸವನ್ನ ಮಾಡಿದ್ದು ನಾವು ಪೂಜೆಯನ್ನ ಸಲ್ಲಿಸಿದ್ರೆ ಆ ಪೂಜೆಯ ಫಲ ನಮಗೆ ಸಂಪೂರ್ಣವಾಗಿ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ವ್ರತ ಅಂತ ಬಂದ್ರೆ ನಾವು ಉಪವಾಸವನ್ನ ಮಾಡಿ ನಾವು ಶುದ್ಧ ಮನಸ್ಸಿಂದ ನಾವು ಒಂದು ಸಂಕಲ್ಪವನ್ನ ಮಾಡಿಕೊಂಡು ಪೂಜೆಯನ್ನ ಮಾಡಿದಾಗ ಮಾತ್ರ ನಮಗೆ ಆ ಪೂಜೆಯ ಪ್ರತಿಫಲ ಅನ್ನೋದು ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪಂಚಾಮೃತದಿಂದ ಅಭಿಷೇಕ ಮಾಡಾದ್ಮೇಲೆ ಮತ್ತೆ ಒಮ್ಮೆ ನಾವು ಶುದ್ಧ ನೀರಿನಲ್ಲಿ ವಿಗ್ರಹವನ್ನು ತೊಳೆದು ಒಂದು ಬಟ್ಲು ಅಥವಾ ಪ್ಲೇಟಿಗೆ ನಾವು ಅಕ್ಷತೆ, ಹೂವು ಮತ್ತು ಗರಿಕೆಗಳನ್ನ ನಾವಿಲ್ಲಿ ಇಡಬೇಕಾಗುತ್ತೆ. ತದಾದ ನಂತರದಲ್ಲಿ ಈ ಒಂದು ವಿಗ್ರಹವನ್ನು ಅಂದರೆ ನಿಮ್ಮ ಮನೆಯಲ್ಲಿ ಒಂದು ಲಕ್ಷ್ಮಿಯ ವಿಗ್ರಹ ಆಗಿರ್ಬೋದು ಅಥವಾ ಗಣಪತಿ ವಿಗ್ರಹ ಆಗಿರ್ಬೋದು, ಅಷ್ಟು ವಿಗ್ರಹಗಳಿಗೂ ಕೂಡ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡಿ ಗಣೇಶನ ವಿಗ್ರಹವನ್ನು ವಿಶೇಷವಾಗಿ ಗರಿಕೆಯ ಮೇಲೆ ನಾವು ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗುತ್ತೆ. ಗಂಧ, ಅರಿಶಿಣ, ಕುಂಕುಮ, ಹೂಗಳನ್ನ ನಾವು ಅರ್ಪಿಸಬೇಕು. ವಿಶೇಷವಾಗಿ ಗರಿಕೆಗಳನ್ನ ನಾವು ಅರ್ಪಿಸೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಆದಷ್ಟು ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಬಿಳಿ ಎಕ್ಕದ ಹೂಗಳನ್ನು ಕೂಡ ಈ ದಿನ ಅರ್ಪಿಸಬೇಕು. ಕೆಂಪು ಹೂಗಳೇನಾದ್ರು ಸಿಕ್ಕಿದ್ರೆ ಅವುಗಳನ್ನು ಕೂಡ ನೀವು ಅರ್ಪಿಸ್ಬೋದು. ದಾಸವಾಳದ ಹೂಗಳಾಗಿರ್ಬೋದು, ತಾವರೆ ಹೂಗಳಾಗಿರ್ಬೋದು, ಈ ರೀತಿಯಾಗಿ ಸಿಕ್ಕರೆ ಗಣೇಶನಿಗೆ ತುಂಬಾನೇ ಒಳ್ಳೆಯದು. ಈ ದಿನ ಪಂಚಮುಖಿ ಒಂದು ದೀಪವನ್ನು ಹಚ್ಚೋದ್ರಿಂದ ನಮ್ಮೆಲ್ಲ ಒಂದು ಜೀವನದಲ್ಲಿರುವಂಥ ಕಷ್ಟಗಳು, ಅಡೆತಡೆಗಳು, ಜೊತೆಗೆ ಜೊತೆ ನಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ಕೆಲಸಗಳು ಅರ್ಧದಲ್ಲಿ ನಿಂತಿದ್ರು ಕೂಡ ಈ ರೀತಿಯ ಒಂದು ಸಂಕಷ್ಟಹರ ಚತುರ್ಥಿಯಲ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ಯೋಗವನ್ನು ತಂದಿರುವಂಥ ಈ ಒಂದು ಪುಷ್ಯ ಮಾಸದ ಸಂಕಷ್ಟಹರ ಚತುರ್ಥಿಯ ದಿನ ನಾವು ಪಂಚಮುಖಿ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ ವಿಶೇಷ ಫಲಗಳು ದೊರೆತವೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಗಣೇಶನ ಫೋಟೋಕ್ಕೂ ನಾವು ಬಿಳಿ ಎಕ್ಕದ ಹೂಗಳು, ಮಲ್ಲಿಗೆ ಹೂಗಳು, ದಾಸವಾಳದ ಹೂವು, ಗರಿಕೆಗಳು ಇತ್ಯಾದಿ ನಮಗೆ ಏನು ಸಿಗುತ್ತೋ ಅದರಿಂದಲೇ ಅಷ್ಟು ಹೂಗಳನ್ನ ನಾವು ಅರ್ಪಿಸಿ ದೀಪಗಳನ್ನ ನಾವು ಆರಾಧನೆಯನ್ನು ಮಾಡಬೇಕು. ಅದರಲ್ಲೂ ಕೂಡ ವಿಶೇಷವಾಗಿ ತುಪ್ಪದ ದೀಪಗಳನ್ನ ಈ ದಿನ ಹಚ್ಚಿಡೋದು ಬಹಳಷ್ಟು ಫಲಗಳನ್ನು ತಂದುಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಒಂದು ಸಂಕಷ್ಟಹರ ಚತುರ್ಥಿಗೆ ನೈವೇದ್ಯ ಅಂತ ಬಂದರೆ ಮೋದಕವನ್ನು ನೀವು ಅರ್ಪಿಸ್ಬೋದು, ಅಥವಾ ಕಡಲೆ ಉಸ್ಲಿಯನ್ನು ಕೂಡ ಇಡ್ಬೋದು, ಅಥವಾ ಒಂದು ಗ್ಲಾಸ್ ಹಾಲು ಅಥವಾ ಅವಲಕ್ಕಿ, ಬೆಲ್ಲ ಈ ರೀತಿಯಾಗಿ ನೀವು ನೈವೇದ್ಯವನ್ನು ಮಾಡಿ ದೀಪ ಧೂಪಗಳನ್ನು ಹಚ್ಚಿ ನೀವು ಆರತಿಯನ್ನು ಮಾಡಬಹುದು ಸ್ನೇಹಿತರೆ. ಬೆಳಗ್ಗೆನೂ ಕೂಡ ಇದೇ ರೀತಿ ಪೂಜೆಯನ್ನು ಮಾಡಿ, ಸಾಯಂಕಾಲನೂ ಕೂಡ ನೀವು ಇದೇ ರೀತಿ ಪೂಜೆಯನ್ನು ಮಾಡಿ ನೀವು ಜೊತೆಯಲ್ಲಿ ಕೊನೆಯದಾಗಿ ನೀವು ಚಂದ್ರೋದಯದ ಒಂದು ಸಮಯದಲ್ಲಿ ನೀವು ಚಂದ್ರನಿಗೆ ಪೂಜೆಯನ್ನು ಸಲ್ಲಿಸಿ ತದನಂತರದಲ್ಲಿ ನೀವು ಅರ್ಘ್ಯವನ್ನು ನೀಡಬೇಕು. ಈ ದಿನ ಅಂದರೆ ನಾಳೆ ಸಂಕಷ್ಟಹರ ಚತುರ್ಥಿಯ ದಿನ ಚಂದ್ರೋದಯ ಸಮಯ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಇರುತ್ತದೆ ರಾತ್ರಿ. ನೀವು ಉಪವಾಸವನ್ನು ನೀವು ಚಂದ್ರನಿಗೆ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ನೀಡಿದ ನಂತರವೇ ನೀವು ಉಪವಾಸವನ್ನು ಬಿಡಬಹುದು. ಈ ರೀತಿಯಾಗಿ ನೀವು ಸರಳವಾಗಿ ಪೂಜೆಯನ್ನು ಸಲ್ಲಿಸ್ತಾ ಬಂದರೆ ಕುಟುಂಬದಲ್ಲಿ ಆರೋಗ್ಯ, ಆಯಸ್ಸು ಹೆಚ್ಚಾಗ್ತಾ ಬರುತ್ತದೆ. ಮಕ್ಕಳಿಗೆ ಮತ್ತು ಗಂಡನಿಗೆ ಆಯಸ್ಸು, ಆರೋಗ್ಯ ಹೆಚ್ಚಾಗ್ತಾ ಬರುತ್ತದೆ. ಕೆಲವೊಬ್ಬರು ಕೆ ತುಂಬಾ ಒಂದು ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಕೆಲವೊಬ್ಬರು ಅಕಾಲಿಕ ಒಂದು ಮರಣವನ್ನು ಹೊಂದಿರ್ತಾರೆ. ಅಂಥವರು ಸಂಕಷ್ಟಹರ ಚತುರ್ಥಿಯನ್ನು ಈ ರೀತಿಯಾಗಿ ಆಚರಣೆಯನ್ನು ಮಾಡೋದ್ರಿಂದ ಗಂಡ ಮತ್ತು ಮಕ್ಕಳ ಆರೋಗ್ಯ ಮತ್ತು ದೀರ್ಘಾಯುಷ್ಯ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ.